ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ಮೂಲಭೂತ ಸೌಲಭ್ಯಗಳು, ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಏನೇ ಬರಲಿ, ಏನೇ ಬರಲಿ, ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ, ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ ಏನೇ ಬರಲಿ, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘ ಕೇಂದ್ರ ಸಂಘ ಬೆಂಗಳೂರವರ ಸೂಚನೆಯಂತೆ ನಾವು ಎರಡನೇ ಹಂತದ ಮುಷ್ಕರವನ್ನು ಈ ದಿನ ತಾಲೂಕು ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ನಮಗೆ ಈ ಹಿಂದೆ ನಾವು ಯಾವಾಗ ಮುಷ್ಕರ ಮಾಡಿದ್ವೋ ನಮಗೆ ಬೇಡಿಕೆಗಳು ಯಾವುದೇ ಈಡೇರದ ಕಾರಣ ಈ ದಿನ ನಾವು ಮತ್ತೆ ಎರಡನೇ ಹಂತದ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಮೊದಲನೇ ಬೇಡಿಕೆಗಳು ಮೂಲಭೂತ ಸೌ ಸೌ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಬೇಕು. ಸರ್ಕಾರ ಏನು ಮಾಡ್ಬೇಕಂದ್ರೆ ಗ್ರಾಮಾಡಳಿತಾಧಿಕಾರಿಗೆ ಸುಸಜ್ಜಿತವಾದ ಬಿಲ್ಡಿಂಗ್ ಕೊಡಬೇಕು, ಗುಣಮಟ್ಟದ ಟೇಬಲ್, ಕುರ್ಚಿ, ಅಲ್ಮೇರಗಳನ್ನು, ಆಮೇಲೆ ಸ್ಕ್ಯಾನರು, ಪ್ರಿಂಟರ್ಗಳನ್ನು ಇವನ್ನ ಕೋರಿ ನಾವು ಬೇಡಿಕೆ ಇಟ್ಟಿದ್ದೇವೆ. ತದನಂತರ ನಮ್ಮ ರೂಲ್ ಸಿಕ್ಸ್, ಈಗ ಗ್ರಾಮಾಡಳಿತಾಧಿಕಾರಿಗಳಿಗೆ ಮೊದಲನೇ ಹಂತದಲ್ಲಿ ಏನಾಗಬೇಕಂತಂದರೆ ರೂಲ್ ಸಿಕ್ಸ್ ಜಾರಿ ಆಗಬೇಕು, ಪತ್ನಿ ಪ್ರಕರಣದಲ್ಲಿ ವರ್ಗಾವಣೆ ಆಗಬೇಕು. ಆಮೇಲೆ ನಾವೇನು ಇಪ್ಪತ್ತೊಂದು ಮೊಬೈಲ್ ಆ್ಯಪ್ಗಳನ್ನು ಬಳಸ್ತಾ ಇದ್ದೇವೆ, ಇದಕ್ಕೆ ಡೇಟಾ, ಮೊಬೈಲ್ ಮತ್ತು ಇವನ್ನೆಲ್ಲವನ್ನೂ ಸೌಲಭ್ಯಗಳನ್ನು ನಮಗೆ ಸರ್ಕಾರ ಒದಗಿಸ್ಕೊಡ್ಬೇಕು. ಈಗ ನಮಗೆ ಪ್ರಮೋಷನ್ ಸುಮಾರು ಒಂದೇ ಇಲಾಖೆಯಲ್ಲಿ ಏನಾಗಿತ್ತು ಅಂತಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷ ವಿ ಎ ಆಗಿ ಕಾರ್ಯನಿರ್ವಹಣೆ ನಿರ್ವಹಣೆ ಮಾಡ್ತಾ ಇದ್ದಾರೆ. ಮೊದಲನೇ ಆದ್ಯತೆಯಾಗಿ ಈಗ ಹೈಕೋರ್ಟಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಆಗಿದೆ. ಅದನ್ನು ಅಂತಿಮ ಆದೇಶಕ್ಕೊಳಪಟ್ಟು ನಮಗೆ ಎಲ್ಲರಿಗೂ ಗ್ರಾಮಾಡಳಿತಾಧಿಕಾರಿಗಳಿಗೆ ಪದೋನ್ನತಿಯನ್ನು ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಈ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಮತ್ತು ಹಾಗೂ ನಮಗೇನು ವರ್ಗಾವಣೆ ಮತ್ತು ಪ್ರಮೋಷನ್ಗಳು ಇವನ್ನೆಲ್ಲವನ್ನು ಸರ್ಕಾರಕ್ಕೆ ಒತ್ತಾಯ ಮಾಡಲು ನಾನು ಈ ಮೂಲಕ ಕೋರ್ತೀನಿ.
ನಾವು ಈ ಹಿಂದೆ ನಾವು ಮುಷ್ಕರ ಕೈಗೊಂಡಾಗ ಹಲವಾರು ಬೇಡಿಕೆಗಳನ್ನು ನಾವು ಮುಂದಿಟ್ಟಿದ್ವಿ. ಆದರೆ ಯಾವುದೇ ಬೇಡಿಕೆಗಳಿಗೆ ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ. ಆ ಕಾರಣವಾಗಿ ನಾವು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಮೊದಲನೇದಾಗಿ ನಾವು ಗ್ರಾಮಾಡಳಿತಾಧಿಕಾರಿಗಳು ಜನರ ಜೊತೆ ಬೆರೆತು ನಾವು ಜನರಿಗೆ ಉತ್ತಮವಾದ ಸೇವೆ ಕಲ್ಪಿಸ ಕಲ್ಪಿಸುತ್ತಾ ಬಂದಿದ್ದೇವೆ. ಆದರೆ ನಮಗೆ ಸ ಕುತ್ಕೊಳ್ಳೋದಕ್ಕೆ ಗ್ರಾಮ ಗ್ರಾಮ ಮಟ್ಟದಲ್ಲಿ ಯಾವುದೇ ಆದ ಒಂದು ಆಫೀಸ್ ಇಲ್ಲ, ಸುಸಜ್ಜಿತವಾದ ಕುರ್ಚಿ ಇಲ್ಲ, ಚೇರ್ ಇಲ್ಲ, ಆಮೇಲೆ ಟೇಬಲ್ ಇಲ್ಲ.
ಆಮೇಲೆ ನೆಕ್ಸ್ಟು ನಾವು ಒಂದು ಗುಣಮಟ್ಟದ ಕೆಲಸ ಮಾಡಬೇಕು ಅಂತಂದರೆ ಈಗೆಲ್ಲ ತಂತ್ರಜ್ಞಾನದ ಮೂಲಕ ನಾವು ಕೆಲಸ ಮಾಡ್ತಿದ್ದೀವಿ. ಅಂದರೆ ಮೊಬೈಲ್ ಆ್ಯಪ್ ಮೂಲಕ ಕೆಲಸ ಮಾಡ್ತಿದ್ದೀವಿ. ಅದಕ್ಕೆ ಸ ಬೇಕಾದಂಥ ನಮಗೆ ಸೋರ್ಸ್ಗಳು ಲ್ಯಾಪ್ಟಾಪ್ ಆಗಿರ್ಬೋದು, ಅಥವಾ ಇದು ಗೋ ಇದು ಪ್ರಿಂಟ್ರು, ಸ್ಕ್ಯಾನರು, ಅದಕ್ಕೆ ಬೇಕಾದಂಥ ಇಂಟರ್ನೆಟ್ಟು, ಆ ಸೌಲಭ್ಯಗಳು ಯಾವುದೇ ಇಲ್ಲ. ಇಲ್ಲಿವರೆಗೂ ನಾವು ಸುಮಾರು ಒಂದು ಇಪ್ಪತ್ತು ಆ್ಯಪ್ಗಳಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಮೊಬೈಲಲ್ಲಿ ನಮ್ಮದೇ ಡೇಟಾ, ನಮ್ಮದೇ ಮೊಬೈಲಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ. ಆದರೆ ಆ ಮೊಬೈಲ್ ಸ್ ನೆಟ್ಟಿಗೆ ನಮಗೆ ನೆಟ್ವರ್ಕು ಸಹ ಸಿಗ್ತಾಯಿಲ್ಲ ಮೊಬೈಲಲ್ಲಿ. ಅದಕ್ಕೆ ಸುಸಜ್ಜಿತವಾದ ಒಂದು ಮೊಬೈಲ್ಗಳು, ಪ್ರಿಂಟರ್ಗಳು ನಮಗೆ ಆಫೀಸ್ ಕುತ್ಕೊಳ್ಳೋದಕ್ಕೆ ಮೊದಲನೇದಾಗಿ ಅಷ್ಟು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ನೆಕ್ಸ್ಟು ಎರಡನೇದ ಎರಡನೇದಾಗಿ ಈಗ ಆಲ್ರೆಡಿ ಇದು ಪ್ರಮೋಷನ್ನು ಪ್ರಮೋಷನ್ನು ಈಗ ಆಲ್ರೆಡಿ ಸಿ ಎಂಡ್ ಆರು ಸರ್ಕಾರದಿಂದ ಆದೇಶ ಆಗಿದೆ. ಅದಕ್ಕೆ ನಾವು ಈಗ ಈಗ ಅದು ಅದ್ರ ವಿರುದ್ಧ ನಾವು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಆದರೂ ಸಹಿತ ಆ ಕೋರ್ಟ್ ಕೇಸ್ನ ಒಳ ಆದ ಆದೇಶಕ್ಕೆ ಒಳಪಟ್ಟು ನಮಗೆ ಪ್ರಮೋಷನ್ ಯಾವುದೇ ಕಾರಣದ ಪ್ರಮೋಷನ್ ಕೊಡ್ತಾ ಇಲ್ಲ. ನಮಗೆ ಈ ಹಿಂದೆ ಸರ್ಕಾರದ ಆದೇಶದಂತೆ ಸಿ ಎಂಡ್ ಆರ್ ರೂಲ್ಸ್ನಂತೆ ನಮಗೆ ಪ್ರಮೋಷನ್ ಕೊಡೋದಕ್ಕೆ ಮೊದಲನೇ ಆದ್ಯತೆಯನ್ನು ಕೊಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತೇನೆ. ಮತ್ತು ಈಗ ನಾವು ಆಧಾರ್ ಸೀಡಿಂಗನ್ನು ಮಾಡಿದ್ದೀವಿ. ಆಧಾರ್ ಸೀಡಿಂಗಲ್ಲಿ ಸುಮಾರು ನಾವು ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಮಾಡಿದಲ್ಲಿ ಎಲ್ಲ ninety ninety five percent Aadhaar seeding ಮುಗಿಸಿದ್ದೀವಿ. ಅದರಲ್ಲಿ ಸುಮಾರು ಐವತ್ತೊಂದು ಪಾಯಿಂಟ್ ಐದು ಲಕ್ಷ ಜನ ಮೃತರನ್ನು ನಾವು ಗುರುತಿಸಿದ್ದೀವಿ, ಪ ಖಾತೆದಾರನ ಗುರುತಿಸಿದ್ದೀವಿ. ಅವ್ರನ್ನ ಈ ಖಾತೆ ಮಾಡ್ಬೇಕಂತೇಳಿ ಸರ್ಕಾರದಿಂದ ಆಂದೋಲನ ಮೂಲಕ ಖಾತೆ ಮಾಡಿಸ್ಬೇಕು ಅಂತಿದ್ದಾರೆ. ಅದಕ್ಕೆ ಸಕ ತಕ್ಕ ತಕ್ಕದೇ ಆದ ಒಂದು ತರಬೇತಿ ಇಲ್ಲ, ಒಂದು ಅದಕ್ಕಾದ ಡ್ಯಾ ಇದು ಯಾವುದು ಯಾವುದೇ ಆದ ಮೂಲಭೂತ ಸೌಕ ಸೌಲಭ್ಯಗಳು ಇಲ್ದೇ ಅದನ್ನು ಕೆಲಸ ಮಾಡಿರಿ ಅಂತಂದರೆ ಈಗಲೇ ಈಗ ಆಲ್ರೆಡಿ ನಿರ್ದಿಷ್ಟ ಸುತ್ತಲೇನೂ ಇಲ್ಲ. ಈಗ ಆಲ್ರೆಡಿ ಈಗ ನಾವು ಈ ಭೌತಿಕತೆ ಮಾಡೋ ಸಂದರ್ಭದಲ್ಲೂ ಸಹ ಕೆಲವೊಂದಷ್ಟು ತಪ್ಪಾಗ್ತವೆ. ಅದು ಈ ಅದರಲ್ಲಿ ಈಗ ನಾವು ಆಂದೋಲನದ ರೀತಿಯಲ್ಲಿ ನಾವು ಮಾಡಿದಾಗ ಸಾಕಷ್ಟು ತಪ್ಪುಗಳಾಗೋಂಥ ಚಾನ್ಸಸ್ ಇರ್ತವೆ. ಅದು ನಮ್ಮ ಗ್ರಾಮ ಕೆಳ ಹಂತದ ಗ್ರಾಮ ಆಡಳಿತಗಾರಗಳ ಅಧಿಕಾರಿಗಳ ಮೇಲೇ ಬರ್ತದೆ. ಅದು ನೆಕ್ಸ್ಟ್ ನಾಳೆ ದಿವಸ ನಾವೇನಾದ್ರು ತಪ್ಪು ಮಾಡಿದರೆ ಗ್ರಾಮಾಡಳಿತಗಳ ಮೇಲೇ ಬರುತ್ತೆ. ಅದಕ್ಕೆ ಸೂಕ್ತವಾದ ಒಂದು ವ್ಯವಸ್ಥೆಯನ್ನು ಕೈ ಕೊಟ್ಟು ನಮಗೆ ಅದನ್ನು ಆಂದೋಲನದ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ನಮಗೆ ಏನು ಒಪ್ಪಿಗೆ ಇದೆ, ನಾವು ಮಾಡ್ತೀವಿ. ನಾವು ಕೆ ಜನರ ಕೆಲಸ ಮಾಡೋಕ್ಕೆ ಬಂದಿರೋದು, ಜನರ ಕೆಲಸ ಮಾಡ್ತಿದ್ದೀವಿ. ನಾವು ಕೆಲಸ ಕೆಲಸ ಮಾಡೋದಕ್ಕೆ ನಮಗೆ ಸೂಕ್ತ ಸೌಲಭ್ಯಗಳು ಮತ್ತು ಸೋರ್ಸ್ಗಳನ್ನ ಕೊಡಲಿ ಅಂತ ನಾವು ಕೇಳ್ತಿದ್ದೀವಿ ಅಷ್ಟೇ ಹೊರತು ನಾವು ಯಾವುದೇ ರೀತಿ ಕೆಲಸ ಮಾಡಲ್ಲ ಅಂತ ಹೇಳ್ತಿಲ್ಲ. ನಾವು ಯಾವುದೇ ಸರ್ಕಾರದ ವಿರುದ್ಧ ಪ್ರತಿಭಟಿಸ್ತಾ ಇಲ್ಲ. ನಮಗೆ ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನ ನಮಗೆ ಕೊಡ್ರಿ ಅಂತೇಳಿ ನಾವು ಈ ಮೂಲಕ ನಿಮ್ಮ ಮೂಲಕ ಒತ್ತಾಯಿಸ್ತಿದ್ದೀವಿ ಸರ್ಕಾರಕ್ಕೆ. ನೆಕ್ಸ್ಟು ಇದೇ ರೀತಿಯಾಗಿ ನಮ್ಮ ಇವು ಈಗ ಪೋ ಪೋ ಈಗ ನೆಕ್ಸ್ಟ್ ಈ ಖಾತೆಗಳು ಮಾಡ್ತಾಯಿದ್ದೀವಿ, ರಿಜಿಸ್ಟ್ರೇಷನ್ ಖಾತೆಗಳು. ಮೊದಲು ಎಷ್ಟಿತ್ತು, ಮೂವತ್ತು ದಿವಸ ಒಂದು ಒಂದು ರಿಜಿಸ್ಟ್ರೇಷನ್ ಆದರೆ ಮೂವತ್ತು ದಿವಸ ಟೈಮ್ ಇತ್ತು, ಕಾಲಾವಕಾಶ ಇತ್ತು. ನಾವು ಕೂಲಂಕುಷವಾಗಿ ಅದನ್ನು ಪರಿಶೀಲನೆ ಮಾಡಿ ಸರಿ ಇದೆಯೋ ತಪ್ಪಿದೆಯೋ ಅಂತೇಳಿ ಪೋತಿ ಖಾತೆ ಆಗಿರ್ಬೋದು, ಅಥವಾ ಇದು ಯಾವುದು ಕ್ರಯ ಆಗಿರ್ಬೋದು, ಆಮೇಲೆ ದಾನ ಆಗಿರ್ಬೋದು, ಅಥವಾ ವಿಭಾಗ ಆಗಿರ್ಬೋದು, ಎಲ್ಲವನ್ನು ಪರಿಶೀಲನೆ ಮಾಡಿ ನಾವು ಖಾತೆ ಮಾಡ್ತಾಯಿದ್ವಿ. ಈಗೇನಾಗಿದೆ ಅಂತಂದರೆ ಈಗ ರಿಜಿಸ್ಟ್ರೇಷನ್ ಆಗಿರೋಕೆ ಏಳು ದಿವಸ ಕಾಲಾವಕಾಶ ಕೊಟ್ಟಿದ್ದಾರೆ. ಕಾಲಾವಕಾಶದಲ್ಲಿ ಏಳು ಈ ಕೆಲಸದ ಒತ್ತಡದಲ್ಲಿ ಯಾವುದೇ ರೀತಿ ನಾವು ಪರಿಶೀಲನೆ ಮಾಡೋಕೆ ಆಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ಕೆಲವೊಂದಷ್ಟು ತಪ್ಪುಗಳು ಆಗ್ತಾ ಆಗೋ ಚಾನ್ಸಸ್ ಇದ್ದಾವೆ. ಆದ್ದರಿಂದ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಸಾಕಷ್ಟು ಕಷ್ಟಗಳನ್ನ, ನೋವುಗಳನ್ನ ಅನುಭವಿಸ್ತಿದ್ದಾರೆ. ಇದನ್ನು ನಾವು ಮೊದಲಿದ್ದ ಏನು ಸಮಯಾವಕಾಶ ಏನು ಕೊಟ್ಟಿದ್ರು, ಮೊದಲು ಕ್ರಯಕ್ಕಾಗಲಿ ಅಥವಾ ರಿಜಿಸ್ಟ್ರೇಷನ್ ಖಾತೆ ಬದಲಾವಣೆಗೆ ಏನು ಮೂವತ್ತು ದಿವಸ ಟೈಮ್ ಇತ್ತು, ಅದನ್ನು ಮೊದಲಿನಂತೆ ಮೂವತ್ತು ದಿವಸ ಟೈಮ್ ಕೊಡಲಿ ಅಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತೇವೆ. ನೆಕ್ಸ್ಟು ರೂಲ್ ಸಿಕ್ಸ್ ಇತ್ತು ವರ್ಗಾವಣೆ ಆಗೋದಕ್ಕೆ. ರೂಲ್ ಸಿಕ್ಸನ್ನು ರದ್ದು ಮಾಡಿಬಿಟ್ಟು ರದ್ದು ಮಾಡಿದ್ದಾರೆ. ಇದು ಇದರಿಂದಾಗಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೆ ಯಾವುದೇ ವರ್ಗಾವಣೆ ಸಿಗ್ತಾ ಇಲ್ಲ. ವರ್ಗಾವಣೆ ಸಿಗ್ತಾ ಇಲ್ಲ ಅಂತಂದರೆ ಈಗ ತಂದೆ ತಾಯಿ ಇರ್ಬೋದು ಅಥವಾ ಪತಿ ಪತ್ನಿಗಳು ಎಲ್ಲ ಬೇರೆ ಬೇರೆ ಇದ್ದು ಈಗ ಎಲ್ಲೋ ಇದ್ದು ಎಲ್ಲ ಕೆಲಸ ಮಾಡ್ದಂಗೆ ಆಗ್ತೈತೆ. ರೂಲ್ ಸಿಕ್ಸ್ ತಂದರೆ ಅದು ವರ್ಗಾವಣೆ ಹೊಂದಿ ಬೇರೆ ಕಡೆ ಹೋಗೋಕೆ ನಮ್ಮೆಲ್ಲ ಗ್ರಾಮಾಡಳಿತಾಧಿಕಾರಿಗಳಿಗೂ ಅವಕಾಶ ಆಗುತ್ತೆ ಅಂತೇಳಿ.
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ಮೂಲಭೂತ ಸೌಲಭ್ಯಗಳು, ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.